ನಮಸ್ಕಾರ ಎಲ್ರಿಗೂ, welcome to my channel. ಮನೆಯಲ್ಲಿ ಯಾವುದೇ ಪೂಜೆ, ಸಮಾರಂಭ ಅಥವಾ ಸಣ್ಣ ಪುಟ್ಟ ಹಬ್ಬ ಇದ್ರೂ ಕೂಡ ವೀಳ್ಯದೆಲೆ ಅಂತೂ ಇದ್ದೇ ಇರುತ್ತೆ. ಕೆಲವೊಮ್ಮೆ ಹಬ್ಬಗಳಲ್ಲಿ ವೀಳ್ಯದೆಲೆ ಮಿಕ್ಕೋಗಿರುತ್ತೆ. ಆ ಥರ ಮಿಕ್ಕಿರುವಾಗ ಈ ರೀತಿಯಾಗಿ dry beeda ಮಾಡಿಟ್ಕೊಂಡ್ರೆ ನಮ್ಗೆ ಯಾವಾಗ ತಿನ್ಬೇಕು ಅನ್ಸುತ್ತೋ ಅವಾಗ ತಿನ್ಬೋದು. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ನಮ್ಮ ಮನೇಲೇ ಬೆಳೆದಿರುವಂಥ ವೀಳ್ಯದೆಲೆ ತೊಗೊಂಡಿದ್ದೀನಿ. ಒಂದು 20ರಿಂದ 25 ಆಗುವಷ್ಟು ವೀಳ್ಯದೆಲೆ ತೊಗೊಂಡಿದ್ದೀನಿ. ಈ ಎಲೆನೆಲ್ಲ ಒಂದು ಎರಡು ಸತಿ ತೊಳೆದು ಒಂದು ಬಟ್ಟೆಯಲ್ಲಿ ಒರೆಸಿ ನೀಟಾಗಿ ಎತ್ತಿಟ್ಕೊಂಡಿದ್ದೀನಿ. ಈಗ ಹಿಂದೆಗಡೆ ಇರೋ ತೊಟ್ಟನ್ನೆಲ್ಲ ಕಟ್ ಮಾಡ್ಕೊಂಡ್ಬಿಡೋಣ. ಆ ತೊಟ್ಟನ್ನೆಲ್ಲ ಕಟ್ ಮಾಡ್ಕೊಂಡಿದ್ದಾದ್ಮೇಲೆ ಎಲೆನ ಈ ರೀತಿಯಾಗಿ ರೋಲ್ ಮಾಡಿಕೊಂಡು ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ನೋಡಿ, ಈಗ ತೋರಿಸ್ತಾ ಇದ್ದೀನಲ್ಲ, ಹೀಗೆ ಎಲ್ಲ ಕಟ್ ಮಾಡಿ ಇಟ್ಕೊಂಡಿರೋಣ. ಈಗ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಅದಕ್ಕೆ 1 ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊಂಡು ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಅಡಿಕೆನ ಈಗ ಜಜ್ಜಿಟ್ಕೊಂಡಿರೋದು ಹಾಕ್ಕೋತಾ ಇದ್ದೀನಿ. ಅಡಿಕೆ ಮಿಕ್ಸಿಯಲ್ಲಿ ಮಾಡುವಾಗ ಸ್ವಲ್ಪ ದಪ್ಪ ಇರುತ್ತೆ ಅಂತ ಒಂದ್ಸತಿ ಜಜ್ಜಿದ್ದೀನಿ. ಅದಕ್ಕೆ 1 ಸ್ಪೂನ್ ಆಗುವಷ್ಟು ಗಸಗಸೆ, 1 ಸ್ಪೂನ್ ಆಗುವಷ್ಟು ಸೋಂಪು, ಮತ್ತು ಜಾಕಾಯಿ ಇರುತ್ತಲ್ವ ಅದೊಂದು 2 ತುಂಡಾಗುವಷ್ಟು ಜಾಕಾಯಿ, ಒಂದು 3 ಏಲಕ್ಕಿ, ಒಂದು 3 ಲವಂಗ, ಇದೆಲ್ಲಾನು ಸ್ವಲ್ಪ ಘಮ್ ಅನ್ನೋವರೆಗೂ ಹುರ್ಕೊಳ್ಳೋಣ. ಇದಕ್ಕೆ ಈಗ ಅರ್ಧ ಕಪ್ ಆಗುವಷ್ಟು ಕೊಬ್ಬರಿ ತುರಿ, ತುರಿದಿಟ್ಟಿರೋಂಥ ಕೊಬ್ಬರಿನೂ ಹಾಕೊಂಡು ಫ್ರೈ ಮಾಡ್ಕೋತಾ ಇದೀನಿ. ಕೊಬ್ಬರಿ ಎಲ್ಲ ಸ್ವಲ್ಪ ಕೆಂಪಗಾಗಬೇಕು. ನೋಡಿ, ಈ ರೀತಿ ಆದ್ಮೇಲೆ ಇದನ್ನ ತಣ್ಣಗಾಗಕ್ಕೆ ಇಡೋಣ. ಈಗ ಇನ್ನೊಂದು ಪ್ಯಾನಲ್ಲಿ ನಾವು ಕಟ್ ಮಾಡಿ ಇಟ್ಟಿದ್ವಲ್ಲ ಎಲೆನ, ಅದನ್ನು ಹಾಕೊಂಡು ಈ ರೀತಿ ಅದರಲ್ಲಿರೋ ನೀರಿನ ಅಂಶ ಎಲ್ಲ ಕಡಿಮೆ ಆಗೋವರೆಗೂ ಹುರಿಯೋಣ. ಅದಕ್ಕೀಗ 3ರಿಂದ 4 ಸ್ಪೂನ್ ಆಗುವಷ್ಟು ಸಕ್ಕರೆ ಹಾಕೋತಾ ಇದ್ದೀನಿ. ಸಕ್ಕರೆ ನೀವು ಸಿಹಿ ನೋಡ್ಕೊಂಡು ಹಾಕೊಳ್ಳಿ. ನಾನು ತಗೊಂಡಿರೋ ಅಷ್ಟು ವೀಳ್ಯದೆಲೆಗೆ ಒಂದು 3-4 ಸ್ಪೂನ್ ಸಾಕು. ಈ ರೀತಿ ಸಕ್ಕರೆ ಎಲ್ಲ ಕರಗಿ ನೀರಾಗುತ್ತೆ. ಅದಾದ್ಮೇಲೆ ನೋಡಿ, ಈ ರೀತಿ ಪುಡಿ ಆಗೋವರೆಗೂ ಅದನ್ನ ಹುರಿಬೇಕು. ಈಗ ಅದೇ ಪ್ಯಾನಲ್ಲಿ ತಣ್ಣಗಾಗಕ್ಕೆ ಬಿಟ್ಬಿಡೋಣ. ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರಿಗೆ ಹಾಕೊಳ್ಳೋಣ. ಈಗ ಇದಕ್ಕೇನೆ ನಾವಾಗಲೇ ಹುರಿದಿಟ್ಟಿದ್ವಲ್ಲ ಅಡಿಕೆ ಮತ್ತು ಕೊಬ್ಬರಿ ಎಲ್ಲ ಹಾಕಿ ಅದನ್ನು ಹಾಕೊಳ್ಳೋಣ. ಈಗೆಲ್ಲ ಮಿಕ್ಸಿ ಮಾಡ್ಕೊಂಬರೋಣ. ತುಂಬ ನುಣ್ಣಗೆ ಮಾಡ್ಕೋಬೇಡಿ, ಸ್ವಲ್ಪ ತರಿ ತರಿಯಾಗಿ ಇರಲಿ. ಇದನ್ನ ಈಗ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ತುರಿದಿಟ್ಟಿರುವಂಥ ಕೊಬ್ಬರಿ ಮತ್ತು 1 ಸ್ಪೂನ್ ಆಗುವಷ್ಟು ಕುಂಬಳಕಾಯಿ ಬೀಜ ಮತ್ತು ಒಂದು 2ರಿಂದ 3 ಆಗುವಷ್ಟು ಖರ್ಜೂರನ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಸಣ್ಣ ಸಣ್ಣ ಪೀಸ್ ಮಾಡಿ ಅದನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈಗ dry beeda ರೆಡಿ ಆಗಿದೆ. ಇದನ್ನ ಸ್ಟೋರ್ ಮಾಡಿ ಇಟ್ಕೊಬಹುದು. ಎಲೆ ಅಡಿಕೆ ತಿನ್ನೋದ್ರಲ್ಲಿ ತುಂಬಾ ಬೆನಿಫಿಟ್ಸ್ ಇದೆ. ಅದರಲ್ಲೂ ಬಾಯಿ ಸುಡುತ್ತೆ ತಿನ್ನೋವಾಗ ಅನ್ನೋರು ಈ ರೀತಿಯಾಗಿ dry beeda ಮಾಡಿ ಇಟ್ಕೋಬಹುದು. ಹಬ್ಬಗಳಲ್ಲೆಲ್ಲ ವೀಳ್ಯದೆಲೆ ಮಿಕ್ಕಿರುತ್ತಲ್ವಾ, ಆ ಟೈಮಲ್ಲಿ ಈ ರೀತಿಯಾಗಿ dry beeda ಮಾಡಿ ಇಟ್ಕೊಳ್ಳಿ, ತುಂಬಾ ಯೂಸ್ ಆಗುತ್ತೆ. ಹಾಗೆ ನನ್ನ ಚಾನೆಲ್ನ ಲೈಕ್ ಮಾಡೋದು ಮರಿಬೇಡಿ. Thank you.